Hello my dear student, welcome to Achievers Academy Shivamogga. ನಾನು ಮಣಿಕಂಠ ವಿ. ಪ್ರಿಯ ವಿದ್ಯಾರ್ಥಿಗಳೇ, 2023ರಲ್ಲಿ ಯಾವ್ಯಾವ ಎಕ್ಸಾಮ್ ಆಗಿದ್ವೋ, ಅದು ಗ್ರೂಪ್ ಸಿ ಆಗಿರ್ಬೋದು, KE ಆಗಿರ್ಬೋದು ಮತ್ತು SSC GD ಆಗಿರ್ಬೋದು. ಸೊ ಇವುಗಳಿಗೆ ಸಂಬಂಧಪಟ್ಟಂತ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳನ್ನು ನಾನು ನಿಮಗೆ ಸರಣಿ ಆಧಾರದಲ್ಲಿ ವಿಡಿಯೋಗಳನ್ನ ನಾನು ಮಾಡ್ತಾ ಹೋಗ್ತೀನಿ. ಸೊ ನೀವು ಮಾಡಬೇಕಾಗಿದೆ ಇಷ್ಟೇ, ಯಾವ ಒಂದು ವಿಡಿಯೋವನ್ನು ಕೂಡ ನೀವು ಅಂದ್ರೆ ವಾಚ್ ಮಾಡದೆ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಪ್ರತಿ ವಿಡಿಯೋವನ್ನು ವಾಚ್ ಮಾಡಿ. ಯಾಕಪ್ಪ ಅಂತ ಹೇಳಿದ್ರೆ, ಮುಂದೆ ಬರುವಂತ ಒನ್ ಡೇ ಎಕ್ಸಾಮ್ ಸ್ಟೇಟ್ ಇಂದ ಆಗಿರ್ಬೋದು, SSC GD ಆಗಿರ್ಬೋದು, ಕಮರ್ಷಿಯಲ್ ಟ್ಯಾಕ್ಸ್ ಆಗಿರ್ಬೋದು, ಇವೆಲ್ಲ ಎಕ್ಸಾಮ್ಗಳಿಗೂ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಟ್ರೆಂಡಿಂಗ್ ಕ್ವಶನ್ಸ್ಗಳಾಗಿರ್ಬೋದು, ಹಿಂದೆ ಪ್ರೀವಿಯಸ್ ಕ್ವಶನ್ಸ್ಗಳಾಗಿರ್ಬೋದು, ಎಲ್ಲದನ್ನೂ ಕೂಡ ನಾನು ಈ ಒಂದು ವಿಡಿಯೋಗಳಲ್ಲಿ ಮಾಡ್ತಾ ಹೋಗ್ತೀನಿ. ಹಾಗಾದ್ರೆ ಮತ್ತೆ ತಡ, ಬನ್ನಿ ಹೋಗೋಣ. Hello my dear student, welcome to Achievers Academy Shivamogga. ನಾನು ಮಣಿಕಂಠ ವಿ. ಪ್ರಿಯ ವಿದ್ಯಾರ್ಥಿಗಳೇ, ಸೊ 2023ರಲ್ಲಿ ನಡೆದಂತ KPSC group C ಆಗಿರ್ಬೋದು, KE ಆಗಿರ್ಬೋದು ಮತ್ತೆ SSC GD ಆಗಿರ್ಬೋದು, ಇವೆಲ್ಲದಕ್ಕೂ ಸಂಬಂಧಪಟ್ಟಂತ previous year, very important previous year mental ability questions ಗಳನ್ನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋಗಳು ಸರಣಿ ಆಧಾರಿತವಾಗಿರ್ತವೆ. ಯಾವ ಒಂದು ಸರಣಿಯ ವಿಡಿಯೋಗಳನ್ನು ಕೂಡ ನೀವು ಸ್ಕಿಪ್ ಮಾಡಿ ವಾಚ್ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಮುಂದೆ ಬರುವಂತ ಕಮರ್ಷಿಯಲ್ ಟ್ಯಾಕ್ಸ್ ಆಗಿರ್ಬೋದು, ಹಾಗೆ ಮುಂದೆ ಬರುವಂತಹ ನೋಟಿಫಿಕೇಶನ್, ಹೊಸ ನೋಟಿಫಿಕೇಶನ್ಸ್ ಆಗಿರ್ಬೋದು, SSC GD ಆಗಿರ್ಬೋದು, ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ಮಾಡಬೇಕಾಗಿದ್ದು ಇಷ್ಟೇ, ಈ ಒಂದು ವಿಡಿಯೋವನ್ನ ಪ್ರಾರಂಭದಿಂದ ಕೊನೆವರೆಗೂ ವಾಚ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಮತ್ತೊಂದು ನಿಮ್ಮಲ್ಲಿ ವಿನಂತಿ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಅಚೀವರ್ಸ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಇವತ್ತಿನ ಒಂದು ವಿಡಿಯೋವನ್ನ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಬನ್ನಿ, ಮೊದಲ ಒಂದು ಕ್ವಶನ್ಸ್ ಅನ್ನ ನೋಡೋಣ. ಸೊ ಪ್ರಿಯ ವಿದ್ಯಾರ್ಥಿಗಳೇ, ಮೊದಲ ಕ್ವಶನ್ಸ್ ಬಂದ್ಬಿಟ್ಟು ಡಾಟಾ ಇಂಟರ್ಪ್ರಿಟೇಷನ್ಸ್ ಗೆ ಆಗಿರುತ್ತೆ. ಸೊ ವೆರಿ ಸಿಂಪಲ್ ಆಗಿರುತ್ತೆ. ಸೊ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಸರ್ಕ್ಯುಲರ್ ಡಾಟಾ ಇಂಟರ್ಪ್ರಿಟೇಷನ್ಸ್ ಅನ್ನು ಕೊಟ್ಬಿಟ್ಟು ಆ ಸರ್ಕ್ಯುಲರ್ ಟೋಟಲ್ ಕೆಲವೊಂದು ಡಿವೈಡ್ ಮಾಡಿರ್ತಾನೆ, ಅಂದ್ರೆ ಸೆಕ್ಟರ್ಸ್ ಆಗಿ ಡಿವೈಡ್ ಮಾಡ್ತಾನೆ. ಇಲ್ಲಿ ಈ ಒಂದು ಕ್ವಶನ್ಸ್ ಅನ್ನು ನೋಡ್ತಾ ಹೋದಾಗ ಕೆಲವೊಂದು ಸೆಕ್ಟರ್ಗಳಾಗಿ ಡಿಸೈಡ್ ಮಾಡಿದ. ನೋಡಿ, ಈ ಕೆಳಗಿನ ಪೈಚಾರ್ಟ್ ಆಧಾರದ ಮೇಲೆ ಪ್ರಶ್ನೆಗಳನ್ನ ಉತ್ತರಿಸಿ. 40 ಮತ್ತೆ 41 ಅಂತ ಇದೆ. ಇಲ್ಲಿ ಒಂದನೇ ಕ್ವಶನ್ಸ್ ಆಗಿರುತ್ತೆ. ಸೊ ಆ ಪೇಪರ್ ಅಲ್ಲಿ 40 ಮತ್ತೆ 41ನೇದಾಗಿರುತ್ತೆ. ಸೊ ಇದು ಈ ಒಂದು ಕ್ವಶನ್, ಈ ಒಂದು ಪೇಪರ್ ಬಂದು 488 ಕೋಡ್, ಪೇಪರ್ ಕೋಡ್ ಬಂದ್ಬಿಟ್ಟು 488 ಆಗಿರುತ್ತೆ. ಸೊ ಅಲ್ಲೂ ಕೂಡ ನೀವು ನೋಡ್ಬೋದು. ಸೊ ಬರ್ರಿ, ಹಾಗಾದ್ರೆ ತಡ ಮಾಡೋಣ ಬೇಡ, ತಡ ಮಾಡದೆ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಸೊ ಒಳಾಂಗಣ ವಿನ್ಯಾಸ 19% ಅಂತೆ, ನೆಲಕಾಸು 14% ಅಂದ್ರೆ ಫ್ಲೋರಿಂಗ್, ಹಾಗೆ ಪೀಠೋಪಕರಣಗಳು 13% ಇದೆ, ಹಾಗೆ ಬಣ್ಣ ಹಚ್ಚಿದ್ದು 15% ಇದೆ, ಪರದೆಗಳು 10% ಇದೆ, ಹಾಗೆ ಇತರೆ 8% ಇದೆ, ಗ್ರಿಲ್ಗಳು 10% ಇದೆ, ವಾಸ್ತುಶಿಲ್ಪಿಯ ಶುಲ್ಕ 11% ಇದೆ. ಒಟ್ಟಾರೆ ಅಂದಾಜಿಸಲಾದ ವೆಚ್ಚ ಎಷ್ಟಿದೆ?
1,20,000 ಇದೆ. ಹಾಗೆ ತಮ್ಮ ಮನೆಯ ಮಾರು ವಿನ್ಯಾಸಕ್ಕೆ ಒಂದು ಕುಟುಂಬದ ಅಂದಾಜಿನ ವೆಚ್ಚ ಅಂತ. ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೇರವಾಗಿ ಕ್ವಶನ್ಸ್ಗೆ ಹೋಗೋಣ ಸ್ನೇಹಿತರೆ. ಬಣ್ಣ ಹಚ್ಚುವುದಕ್ಕೆ ಹಾಗೂ ನೆಲಕಾಸುವಿಗೆ, ಬಣ್ಣ ಹಚ್ಚೋದಿಲ್ಲಿದೆ, ಇಲ್ಲಿದೆ, ಎಷ್ಟಿದೆ? 15%. ಎಷ್ಟು? 15%. ಹಾಗೆ ನೆಲಕಾಸು ಅಂತೆಲ್ಲ ಫ್ಲೋರಿಂಗ್ ಟೈಲ್ಸ್ ಎಲ್ಲ ಹಾಕ್ತಾರಲ್ಲ, ಅದಕ್ಕೆ ಎಷ್ಟು ಪರ್ಸೆಂಟೇಜ್ ಖರ್ಚಾಗಿದೆ ಅಂತ ಹೇಳ್ತೆ. ನೆಲಕಾಸು ಇಲ್ಲಿದೆ ನೋಡಿ, 14%. ಎಷ್ಟು? 29%. ಟೋಟಲ್ 29% ಇವೆರಡು ವಿಭಾಗಗಳಿಗೆ ಖರ್ಚು ಮಾಡಲಾಗಿದೆ, ಅಂದಾಜು ವೆಚ್ಚವನ್ನು ಮಾಡಲಾಗಿದೆ. ಹಾಗಾದ್ರೆ ಒಟ್ಟಾರೆ ಅಂದಾಜು ವೆಚ್ಚ 1,20,000. ಅದನ್ನ 100% ತೆಗೆದುಕೊಂಡಾಗ ಅದರಲ್ಲಿ 29% ಇವೆರಡು ವಿಭಾಗಗಳಾಗಿರ್ತವೆ. ಹಾಗಾದ್ರೆ 100% is equal to 1,29,20,000 ಆದ್ರೆ 29% ಎಷ್ಟು ಅಂತ ಕೇಳಿದ್ದಾರೆ. ಜಸ್ಟ್ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಆಯ್ತು ಅಷ್ಟೇ. ಸೊ ಇವೆರಡು ಸೊನ್ನೆ ಇವೆರಡು ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. ಉಳಿದಿರೋಂಥ 1200 ಮತ್ತೆ 29 ಇಂಟು ಮಾಡಿದ್ರೆ 29 ಇಂಟು 1200 ಇಂಟು ಮಾಡಿದ್ರೆ ಎಷ್ಟು ಬರುತ್ತೆ ಇದು? ಸೊ ನೋಡಿ, ನಾವು ಕ್ಯಾಲ್ಕುಲೇಷನ್ಸ್ ಮಾಡುವಂತ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಎರಡು ಸೊನ್ನೆ ಡಿಜಿಟ್ ಬರುತ್ತೆ, ಎರಡು ಕೂಡ ಎಲ್ಲ ಒಂದು ಆಪ್ಷನ್ ಅಲ್ಲೂ ಕೂಡ ಲಾಸ್ಟ್ 2 ಡಿಜಿಟ್ಸ್ ಜೀರೋನೇ ಇದೆ. ಹಾಗೆ ನೆಕ್ಸ್ಟ್ ಡಿಜಿಟ್ ಅನ್ನು ನೋಡ್ತಾ ಹೋದಾಗ ನೋಡಿ, 9 ಎರಡ್ಲೆ ಈ ಒಂದು ಯೂನಿಟ್ ಡಿಜಿಟ್ ಮತ್ತೆ ಈ ಒಂದು ಬಿಡಿ ಸ್ಥಾನವನ್ನ ಗುಣಿಸಿದಾಗ 9 ಎರಡ್ಲೆ 18 ಬರ್ತಾ ಇದೆ. 18 ಬರುವಂತ ಆಪ್ಷನ್ ಇಲ್ಲಿ 5 ಇದೆ, ಇಲ್ಲಿ 6 ಇದೆ, ಇಲ್ಲಿ 7 ಇದೆ, ಇಲ್ಲಿ 8 ಇದೆ. ಕೇವಲ ಒಂದೇ ಒಂದು ಆಪ್ಷನ್ ಯೂನಿಟ್ ಡಿಜಿಟ್ 8 ಬರ್ತಾ ಇದೆ. ಸೊ ಆಪ್ಷನ್ 4 ಅನ್ನ ಏನ್ ಮಾಡ್ಬೋದು ನಾವಿಲ್ಲಿ ಸೆಲೆಕ್ಟ್ ಮಾಡ್ಬೋದು. ನೀವು ಬೇಕಾದ್ರೆ ಫ್ರೀ ಇದ್ರೆ ಕ್ಯಾಲ್ಕುಲೇಷನ್ಸ್ ಮಾಡಿ ನೋಡ್ಬೋದು. 34,800 ಬರುತ್ತೆ ಇಲ್ಲಿ. ಓಕೆನಾ? ಸೊ I hope ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಕ್ವಶನ್ ಹೋಗೋಣ. ಸೇಮ್ 41ನೇದು, ಅಂದ್ರೆ ಇಲ್ಲಿ ಒಂದು PPTಯಲ್ಲಿ ಎರಡನೇ ಕ್ವಶನ್ಸ್ ಆಗಿರುತ್ತೆ. ಸೊ ಏನ್ ಕೇಳಿದ್ದಾರೆ ಕ್ವಶನ್ಸು? ಪೀಠೋಪಕರಣಗಳ ಖರೀದಿಗೆ ಕುಟುಂಬವು ಅಂದಾಜು ವೆಚ್ಚದಲ್ಲಿ 12% ರಿಯಾಯಿತಿ ಪಡೆದಿದೆ. ಪೀಠೋಪಕರಣಗಳ ಖರ್ಚಾದ ಮೊತ್ತ ಎಷ್ಟು ಅಂತ ಕೇಳಿದ್ದಾರೆ. ಅಂದ್ರೆ 100% ಇದರಲ್ಲಿ 13% ಪೀಠೋಪಕರಣಗಳಿಗೆ ಖರ್ಚು ಮಾಡಿದಾರಂತೆ ಈ 1,20,000ರಲ್ಲಿ. ಆ 13% ಅಲ್ಲೂ ಕೂಡ ಏನಾಗಿದೆ, ಡಿಸ್ಕೌಂಟ್ ಸಿಕ್ಕಿದೆ. ನೋಡ್ತಾ ಹೋಗೋಣ. 1,29,20,000 ಟೋಟಲ್ ವೆಚ್ಚ ಆದ್ರೆ ಅದಕ್ಕೆ ಪೀಠೋಪಕರಣಗಳಿಗೆ ವೆಚ್ಚ ಆಗೋದು ಎಷ್ಟು ಮಾಡಿದ್ದಾರೆ, 100 ಅಲ್ಲಿ 13%. ಇದರಲ್ಲೂ ಕೂಡ ಎಷ್ಟು ಪರ್ಸೆಂಟೇಜ್ ಡಿಸ್ಕೌಂಟ್ ಸಿಕ್ಕಿದೆ, 12% ಡಿಸ್ಕೌಂಟ್ ಸಿಕ್ಕಿದೆ. ಸೊ ನೋಡಿ, ಇಲ್ಲಿ ಸ್ವಲ್ಪ ಗಮನಿಸಿ ಸ್ನೇಹಿತರೆ, 12% ಡಿಸ್ಕೌಂಟ್ ಸಿಕ್ಕಿದೆ. ಫಾರ್ ಎಕ್ಸಾಂಪಲ್ ಈಗ 100 ರುಪೀಸ್ ಅಂತ ಹೇಳಿದ್ರೆ ಅದರಲ್ಲಿ 12% ಡಿಸ್ಕೌಂಟ್ ಸಿಕ್ಕಿದ್ರೆ ನಮಗೆ ಎಷ್ಟು ಕೊಡ್ಬೇಕಾಗತ್ತೆ, ನಾವು 88 ರುಪೀಸ್ ಅನ್ನ ಕೊಡ್ಬೇಕಾಗತ್ತೆ. ಅಂದ್ರೆ 88% ಅನ್ನ ನಾವು ಕೊಡ್ಬೇಕಾಗತ್ತೆ ಟೋಟಲ್ ವೆಚ್ಚದಲ್ಲಿ.
ಹಾಗಾದ್ರೆ ಇವೆರಡು ಸೊನ್ನೆ, ಇವೆರಡು ಸೊನ್ನೆ, ಇವೆರಡು ಸೊನ್ನೆ, ಇವೆರಡು ಸೊನ್ನೆ ಕ್ಯಾನ್ಸಲ್ ಆಯಿತು. ಎಷ್ಟು ಉಳಿತಿಲ್ಲಿ? 12 into 13 into 88. So last final ನಮಗೆ ಇಷ್ಟು ಬರ್ತಾ ಇದೆ. ಇದನ್ನೆಲ್ಲ ಇಂಟು ಮಾಡ್ಕೊಳ್ಳೋ ಮಲ್ಟಿಪ್ಲಿಕೇಶನ್ ಮಾಡುವಂಥ ಸಮಯ ಎಲ್ಲ ಜಸ್ಟ್ ಒಂದು ಟ್ರಿಕ್ಸ್ ಅನ್ನ ಹೇಳ್ತೀನಿ ನೋಡಿ. 12 ನಾನು ನೋಡ್ತಾ ಇದ್ರೆ ನಿಮ್ಗೆ ಏನು ಅನಿಸ್ತಾ ಇದೆ ಇಲ್ಲಿ? 12 3 ಇಂಟು 4 ಬರುತ್ತೆ. ಸೊ ಈ ಮೂರರಿಂದ ಮಲ್ಟಿಪ್ಲಿಕೇಶನ್ ಆಗಿ ಟೋಟಲ್ ಏನು ಬರುತ್ತೆ ಅಲ್ಲಿ? ಸಮ್ ಬರುತ್ತೆ. ಅದೇ ಯಾವ್ದ್ರಲ್ಲಿ ಆಪ್ಷನ್ ಏನಿದೆ ಅದು ಯಾವ್ದಾದ್ರು ಬರುತ್ತೆ. ಆ ಸಮ್ಮಿನಲ್ಲಿ ಏನಾಗಿರುತ್ತೆ, ಮೂರರಿಂದ ಆ ಸಮ್ ಬರುವಂತಹ ಮೊತ್ತ ಏನಾಗಿರುತ್ತೆ ಅದು ಮೂರರಿಂದ ಡಿವೈಡ್ ಆಗುತ್ತೆ. ಹಾಗಾದ್ರೆ ಮೂರರಿಂದ ಡಿವೈಡ್ ಆಗ್ಬೇಕಂದ್ರೆ ಏನು? Sum of the digit should be divide by 3. ಅಂದ್ರೆ ಆ ಡಿಜಿಟ್ಸ್ ಗಳನ್ನ ನಾವು ಕೂಡಿದಾಗ ಮೂರರಿಂದ ಡಿವೈಡ್ ಆಯ್ತು ಅಂತಂದ್ರೆ ಸಂಪೂರ್ಣವಾಗಿ ಆ ಸಂಖ್ಯೆ ಡಿವೈಡ್ ಆಗುತ್ತೆ ಅಂತ ಅರ್ಥ. ಇಲ್ಲಿ ನೋಡಿ, 1 + 3 ಎಷ್ಟು ಬರ್ತಾ ಇದೆ? 4. 4 + 2 ಎಷ್ಟು ಬರ್ತಾ ಇದೆ? 6. 6 ಮೂರರಿಂದ ಡಿವೈಡ್ ಆಗುತ್ತಾ? ಹಾಗಾದ್ರೆ ಸಂಪೂರ್ಣವಾಗಿ 13,200 ಮೂರರಿಂದ ಡಿವೈಡ್ ಆಗುತ್ತೆ. ಇದು ಕೂಡ ಆನ್ಸರ್ ಆಗಬಹುದು, ಬಟ್ ಇನ್ನೂ ಕೂಡ ಗೊತ್ತಿಲ್ಲ. ಎಲ್ಲ ಆಪ್ಷನ್ಗಳನ್ನ ಚೆಕ್ ಮಾಡ್ಬೇಕಾಗತ್ತೆ. 1 + 3 ಎಷ್ಟು ಬರ್ತಾ ಇದೆ? 4 ಬರ್ತಾ ಇದೆ. 4 + 5 ಎಷ್ಟು ಬರ್ತಾ ಇದೆ? 9 ಬರ್ತಾ ಇದೆ. 9 + 2 ಎಷ್ಟು ಬರ್ತಾ ಇದೆ? 11 ಬರ್ತಾ ಇದೆ. 11 + 6 ಎಷ್ಟು ಬರ್ತಾ ಇದೆ? 17 ಬರ್ತಾ ಇದೆ. 17 ಮೂರರಿಂದ ಡಿವೈಡ್ ಆಗುತ್ತಾ? ಇಲ್ಲ, ಈ ಆಪ್ಷನ್ ಸಾಧ್ಯ ಇಲ್ಲ. ನೆಕ್ಸ್ಟ್ ನೋಡೋಣ. 3 + 1 4, 4 + 7 11, 11 + 2 13, 13 + 8 21 ಬರುತ್ತೆ. 21 ಮೂರರಿಂದ ಡಿವೈಡ್ ಆಗ್ತಾ ಇದೆಯಾ? ಹಾಗಾದ್ರೆ ಸಂಪೂರ್ಣವಾಗಿ ಈ ನಂಬರ್ ಡಿವೈಡ್ ಆಗುತ್ತೆ. ಇದು ಕೂಡ ಆನ್ಸರ್ ಆಗ್ಬೋದು. ಸೊ ನೆಕ್ಸ್ಟ್ ಆಪ್ಷನ್ ನೋಡೋಣ. 4 + 1 5, 5 + 2 7, 7 + 5 12, 12 + 6 18, 18 ಮೂರಿಂದ ಡಿವೈಡ್ ಆಗುತ್ತಾ? ಅದು ಕೂಡ ಆನ್ಸರ್ ಆಗೋ ಸಾಧ್ಯತೆ ಇದೆ. ನೋಡಿ, ಒಂದು ಆಪ್ಷನ್ ಎಲಿಮಿನೇಟ್ ಆಯ್ತು ಸರ್. ಹಾಗೆ ಈಗ ಹೀಗೆ ಮಾಡ್ಕೊಳ್ತಾ ಚೆಕ್ ಮಾಡ್ತಾ ಕೂತ್ಕೊಂಡ್ರೆ ಸೊ ಇದನ್ನೇ ಮಾಡ್ಬೋದಲ್ಲ ಅಂತ ನೀವು ಕೇಳ್ಬೋದು, ಬಟ್ ಇಲ್ಲ. ಸೊ ಇದು ಸಿಂಪಲ್, ನಮಗೆ ಹೇಳ್ಕೊಡೋದ್ರಿಂದ ಸ್ವಲ್ಪ ಲೇಟ್ ಆಗ್ತಿದೆ ಹೊರತು ಸಿಂಪಲ್ ಆಗಿ ನೀವು ಮಾಡಿದ್ರೆ ವಿತ್ ಇನ್ 30 ಸೆಕೆಂಡ್ ಒಳಗೆ ಸಾಲ್ವ್ ಮಾಡ್ಬೋದು. ಸೊ ಇಷ್ಟರಲ್ಲಿ ಮೂರು ಆಪ್ಷನ್ ನಿಮ್ಗೆ ಗೊತ್ತಾಗಿಲ್ಲ. ನೆಕ್ಸ್ಟ್ ನೋಡ್ತಾ ಹೋಗೋಣ, ಯೂನಿಟ್ ಡಿಜಿಟ್ ನೋಡ್ತಾ ಹೋಗೋಣ. ನೋಡಿ, ಯೂನಿಟ್ ಡಿಜಿಟ್ ಅಂತ ಬಿಡಿ ಸ್ಥಾನದಲ್ಲಿ ಯಾವ ಬರುತ್ತೆ ಅಂತ ಹೇಳಿ. 2 3 6, 6 8 48. ಕೊನೆಯದಾಗಿ ಬರುವಂತ ನಂಬರ್ ಯಾವ್ದಾಗಿರುತ್ತೆ? 8 ಇರುತ್ತೆ. ಕೇವಲ ಒನ್ ಅಂಡ್ ಒನ್ಲಿ ಆಪ್ಷನ್ ಇದೆ 8. ಇದನ್ನೇ ಮೊದಲು ಮಾಡ್ಬೋದಿತ್ತು, ಆದರೆ ಯಾಕೆ ನಾನು ಮೊದಲು ಮಾಡಿಲ್ಲ ಅಂತ ಹೇಳಿದ್ರೆ ಇದನ್ನೂ ಕೂಡ ನಿಮಗೆ ತಿಳಿದಿರಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡಿರೋದು. I hope ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. So I will move to next questions. ಇನ್ನೂ ಏನಾದರೂ ಹೆಚ್ಚಿನ ಡೌಟ್ಸ್ ಇದ್ರೆ ಕಮೆಂಟ್ ಮುಖಾಂತರ ನೀವು ಕಮೆಂಟ್ ಮಾಡಿ ತಿಳ್ಕೊಬೋದು. ಸೊ ನಾವು ರಿಪ್ಲೈ ಮಾಡ್ತೀವಿ ನಿಮಗೆ. ಸೊ ನೆಕ್ಸ್ಟ್ ಕ್ವಶನ್ಸ್, ಮೂರನೇ questions, data interpretation question close ಆಯಿತು. ಸುಮನ ಒಂದು ವಸ್ತುವನ್ನು ರು 72,000ಕ್ಕೆ ಖರೀದಿಸಿದಳು. ಅದನ್ನು ಮಾರಿದಾಗ ಅವಳು 27% ನಷ್ಟವನ್ನು ಅನುಭವಿಸ್ತಾಳಂತೆ. ಎಷ್ಟು? 27% ನಷ್ಟ. 72,000 ರೂಪಾಯಿ ಖರೀದಿ ಮಾಡೋದು. ಹಾಗೆ ಆ ನಷ್ಟದಿಂದ ಬಂದಂತ ಹಣವನ್ನ ಮತ್ತೆ ಏನ್ ಮಾಡ್ತಾಳೆ? 30% ಲಾಭಕ್ಕೆ ಮಾರ್ತಾಳಂತೆ. ಹಾಗಾದ್ರೆ ಅವಳಿಗಾದ ಒಟ್ಟು ಲಾಭ ಅಥವಾ ನಷ್ಟ, ಈ ಒಂದು ಟೋಟಲ್ ವಹಿವಾಟಿನಲ್ಲಿ ಎಷ್ಟು ಲಾಭ ಅಥವಾ ನಷ್ಟ ಎಷ್ಟು ಆಗಿದೆ ಅಂತ ಕೇಳಿದ್ರೆ ಜಸ್ಟ್ ಸಿಂಪಲ್ ಆಗಿ ಮಾಡ್ತಾ ಹೋಗೋಣ ನೋಡಿ. ಈ ರೀತಿ ಬಂದಾಗ ನಾವು ಏನು ಮಾಡಬೇಕಂತಂದ್ರೆ ಒಂದು ಫಾರ್ಮುಲಾ ಇದೆ, A plus B plus A into B divide by 100. So ಲಾಭ ಆಗಿರ್ಬೋದು, ನಷ್ಟ ಆಗಿರ್ಬೋದು. ಸೊ ಇದರಲ್ಲಿ ಪುಟ್ ಮಾಡ್ತಾ ಹೋದ್ರೆ ಮೊದಲನೇದಾಗಿ ನಷ್ಟ ಆಗಿದೆ. ನಷ್ಟ ಆಗಿದೆ ಅಂತಂದ್ರೆ ಮೈನಸ್ ತಗೊಳ್ಬೇಕಾಗತ್ತೆ, 27 ಪ್ಲಸ್ ಬಿ ಎರಡನೇ ಒಂದು ಸರಿ ಮಾಡಿದಾಗ 30% ಲಾಭಕ್ಕೆ ಮಾಡ್ತಾಳಂತೆ, plus 30% plus bracket open ನಷ್ಟ ಎ ಅಂತ ಹೇಳಿದ್ರೆ ನಷ್ಟ ಆಗಿದೆ ಮೈನಸ್ 27% ಇಂಟು ಬಿ ಅಂತ ಹೇಳಿದ್ರೆ plus 30% divide by 100. So 30ರಲ್ಲಿ 27 ಹೋದ್ರೆ ಪ್ಲಸ್ 3 ಬರುತ್ತೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಬರುತ್ತೆ. 27 ಮೂರಲೆ 81, ಇಲ್ಲೊಂದು 0 ಇದೆ, 810. 810ನ್ನು ನಾವು 100 ಇಂದ ಡಿವೈಡ್ ಮಾಡಿದ್ರೆ 8.1 ಬರುತ್ತೆ, ಅಂದ್ರೆ ಮೈನಸ್ 8.1 ಬರುತ್ತೆ. ಸೊ ಹಾಗಾದ್ರೆ ಮೈನಸ್ 8.1 ಇಂದ 3 ಲೆಸ್ ಮಾಡಿದ್ರೆ ಎಷ್ಟು ಬರುತ್ತೆ? ಮೈನಸ್ 5.1 ಬರುತ್ತೆ. ಅರ್ಥ ಏನಪ್ಪಾ ಅಂತಂದ್ರೆ ಈ ಒಂದು ಟೋಟಲ್ ವ್ಯವಹಾರದಲ್ಲಿ ನಷ್ಟ ಆಗಿದೆ ಅಂತೆ, ಲಾಭ ಆಗಿರುವಂತಹ ಆಪ್ಷನ್ಗಳನ್ನ ಏನ್ ಮಾಡ್ಬೋದು ಇಲ್ಲಿ ಎಲಿಮಿನೇಟ್ ಮಾಡ್ಬೋದು. 5.1% ನಷ್ಟ ಆಗಿದೆ ಅಂತ ಹೇಳಿದ್ರೆ ಟೋಟಲ್ ಎಷ್ಟದು ಅಮೌಂಟ್ ಇರುತ್ತೆ? 72,000. 72,000 ಇದು 100% ಅಂತ ತೆಗೆದುಕೊಂಡ್ರೆ, 100% ಅಂತ ತೆಗೆದುಕೊಂಡ್ರೆ 10%ಗೆ ಎಷ್ಟಾಗುತ್ತೆ? 7,200 ಆಗುತ್ತೆ. ಹಾಗೆ 5% ಇದು ಮಾಡಿದ್ರೆ ಎಷ್ಟಾಗುತ್ತೆ? ಇದು 3,000, 3,600 ಆಗುತ್ತೆ. ಹಾಗಾದ್ರೆ 3,600ಕ್ಕೆ ಹತ್ತಿರವಾದಂಥ ಆಪ್ಷನ್ ಯಾವುದಿದೆ? ಕೇವಲ ಒಂದೇ ಆಪ್ಷನ್ಸ್ ಇದೆ, 3,672 ಇದೆ. ಇನ್ನೂ ಕೂಡ ಸಿಂಪ್ಲಿಫೈ ಮಾಡಿದ್ರೆ 72 ಬರುತ್ತೆ. 3,672 ಆನ್ಸರು. ಇದು ದೂರ ಇರೋದ್ರಿಂದ ಇದು ಆನ್ಸರ್ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಕೇವಲ one and only option is 4. Okay, so ಇದನ್ನ ನೀವು ಫಾರ್ಮುಲಾ ಮೆಥಡಲ್ಲಿ ಮಾಡ್ತೀರಾ ಅಂತ ಆದ್ರೆ it takes long time. So ಇದೇ ಮೆಥಡಲ್ಲೇ ಮಾಡಿ, it is very easy method to solve this type of questions. Okay, let's solve the another questions. So just this questions regarding time and work, ಕಾಲ ಮತ್ತು ಕೆಲಸಕ್ಕೆ ಸಂಬಂಧಪಟ್ಟ ಕ್ವಶನ್ಸ್ ಆಗಿರುತ್ತೆ. ಎ ಮತ್ತು ಬಿ ಎಂಬುವರು ಒಟ್ಟಾಗಿ ಒಂದು ಕೆಲಸವನ್ನ 10 ದಿನಗಳಲ್ಲಿ ಪೂರೈಸ್ತಾರಂತೆ. ಎಷ್ಟು? ಎ ಮತ್ತೆ ಬಿ ಎಷ್ಟು ದಿವಸದಲ್ಲಿ ಕೆಲಸ ಮುಗಿಸ್ತಾರೆ? 10 ಡೇಸ್ ಅಲ್ಲಿ ಮುಗಿಸ್ತಾರೆ. ಹಾಗೆ ಎ, ಬಿ ಮತ್ತೆ ಸಿ ಒಟ್ಟಾಗಿ ಅದೇ ಕೆಲಸವನ್ನ 5 ದಿವಸದಲ್ಲಿ ಮುಗಿಸ್ತಾರಂತೆ. ಓಕೆ, ಹಾಗಾದ್ರೆ ಸಿ ಎಷ್ಟು ದಿವಸದಲ್ಲಿ ಅದೇ ಕೆಲಸನ ಪೂರೈಕೆ ಮಾಡ್ತಾರೆ ಅಂತ ಕೇಳಿದ್ದಾರೆ. ಟೋಟಲ್ ಇಲ್ಲಿ 5 ಇದೆ. ಓಕೆ, ಸೊ ಈ ರೀತಿ ಕ್ವಶನ್ಸ್ ಕೇಳಿದಾಗ ಮೊದಲು ನಾವು ಒಟ್ಟು ವರ್ಕ್ ಅನ್ನ ಕಂಡುಹಿಡಬೇಕಾಗತ್ತೆ. ಇಲ್ಲಿ ಒಟ್ಟು ವರ್ಕ್ ಅನ್ನ ನಾವು ಇಟ್ಟಿಗೆ ಅಂತ ತೆಗೆದುಕೊಳ್ಳೋಣ. ಒಟ್ಟು ಇಟ್ಟಿಗೆಗಳನ್ನು ಎಷ್ಟು ಬಿಡಬೇಕಾಗತ್ತೆ ಅಂದ್ಬಿಟ್ಟು. ಹಾಗಾದ್ರೆ ಏನ್ ಮಾಡ್ಬೇಕಾಗತ್ತೆ? ಮೊದಲನೇ ಕೆಲಸ, ಮೊದಲು ಅವರ ಡೇಸ್ ಅನ್ನ ಏನ್ ಮಾಡ್ಬೇಕಾಗತ್ತೆ? ಕೊಟ್ಟಿರುವಂತ ಡೇಸ್ ಅನ್ನ LCM ತೆಗಿಬೇಕಾಗತ್ತೆ. LCM ಅನ್ನ ತೆಗೆದ್ರೆ 5 ಮತ್ತು 10 LCM ಎಷ್ಟು ಬರುತ್ತೆ? 5 1 5 2, ಸಾರಿ 5 1 5 5 2, ಟೋಟಲ್ ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ 10 ಬರುತ್ತೆ. ಈ ರೀತಿ ನೀವು ಎಕ್ಸಾಮ್ನಲ್ಲಿ ಮಾಡೋಕೆ ಅವಶ್ಯಕತೆ ಇಲ್ಲ, ಸಿಂಪಲ್ ಆಗಿ ಕೊಟ್ಟಾಗ ನೀವು ನಿಮ್ಮ ಮನಸ್ಸಲ್ಲೇ ಕ್ಯಾಲ್ಕುಲೇಷನ್ಸ್ ಮಾಡಿ ಮಾಡಬೇಕಾಗತ್ತೆ. ಟೋಟಲ್ ವರ್ಕ್ LCM ಬಂದಿರುತ್ತಲ್ಲ, ಅದೇ ಟೋಟಲ್ ವರ್ಕ್ ಆಗಿರುತ್ತೆ. 10 ಇಟ್ಟಿಗೆಗಳು ಆಗಿರುತ್ತೆ ಅಂತ ತಿಳ್ಕೊಳ್ಳೋಣ.
ಹಾಗಾದ್ರೆ ಇವಾಗ ಎಫಿಸಿಯನ್ಸಿಯನ್ನು ಕಂಡುಹಿಡಬೇಕಾಗತ್ತೆ. ಎಫಿಸಿಯನ್ಸಿ ಅಂದ್ರೆ ಏನು? ಒಬ್ಬ ವ್ಯಕ್ತಿ ಒಂದು ದಿವಸದಲ್ಲಿ ಅಥವಾ ಒಂದು ಗಂಟೆಯಲ್ಲಿ, ಒಂದು ನಿಮಿಷದಲ್ಲಿ ಕೆಲಸ ಮಾಡುವಂತ ಸಾಮರ್ಥ್ಯ ಅಂತ. ನೋಡಿ, ಇಬ್ರು ಒಟ್ಟಿಗೆ ಕೆಲಸ ಮಾಡಿದಾಗ 10 ದಿವಸ ತಗೊಳ್ತಾರೆ, ಮೂರು ಜನ ಒಟ್ಟಿಗೆ ಕೆಲಸ ಮಾಡಿದಾಗ 5 ಜನ ತೆಗ್ತಾರೆ. ಟೋಟಲ್ 10 ಇಟ್ಟಿಗೆಗಳನ್ನ ಬಿಡಬೇಕಾಗತ್ತೆ. ಒಂದೊಂದು ಇಟ್ಟಿಗೆ ಅಂದ್ರೆ 10 ಇಟ್ಟಿಗೆಗಳನ್ನ ದಿನಕ್ಕೆ 10 ಕೆಲಸ ಮಾಡ್ತಾ ಹೋದ್ರೆ ದಿನಕ್ಕೆ ಒಂದು ಇಟ್ಟಿಗೆಗಳನ್ನ ಇವ್ರು ಬಿಡ್ತಾರೆ, ಎ ಮತ್ತೆ ಬಿ. ಹಾಗೆ ಮೂರು ಜನ ಸೇರಿದ್ರೆ 2 ಇಟ್ಟಿಗೆಗಳನ್ನ ಬಿಡ್ತಾರೆ. 10 ಒಂದ್ಲೆ 5 ಎರಡ್ಲೆ. ಇದು ಎಫಿಸಿಯನ್ಸಿ ಆಗಿರುತ್ತೆ. ಎ ಮತ್ತೆ ಬಿ ದಿನಕ್ಕೆ ಒಂದೊಂದು ಇಟ್ಟಿಗೆ ಬಿಡ್ತಾ ಹೋಗ್ತಾರೆ, 10 ಇಟ್ಟಿಗೆಯನ್ನ. ಅಂದ್ರೆ ಒಂದೊಂದು ಇಟ್ಟಿಗೆ ಬಿಡ್ತಾ ಹೋದ್ರೆ 10 ದಿವಸದಲ್ಲಿ 10 ಇಟ್ಟಿಗೆಗಳು ಕ್ಲೋಸ್ ಆಗ್ತವೆ. ಅದೇ ಎ ಮೂರು ಜನ ಸೇರಿ ದಿನಕ್ಕೆ ಎರಡೆರಡು ಬಿಡ್ತಾ ಹೋಗ್ತಾರೆ, 5 ದಿವಸದಲ್ಲೇ ಕ್ಲೋಸ್ ಆಗುತ್ತೆ. ಎಫಿಸಿಯನ್ಸಿ ಎಷ್ಟಾಗುತ್ತೆ ಅವಾಗ? 2 ಆಗುತ್ತೆ. ಸಿದು ಕೇಳಿದರೆ ಎ ಮತ್ತೆ ಬಿದು ಸಾಮರ್ಥ್ಯ ಎಷ್ಟಿದೆ? 1 ಇದೆ. ಹಾಗಾದ್ರೆ ಮೂರು ಜನರು ಸೇರಿದಾಗ 2 ಬಂದ್ರೆ ಆಟೋಮೆಟಿಕ್ಲಿ ಸಿ ಇದು ಎಷ್ಟಾಗುತ್ತೆ? 1 ಎಫಿಸಿಯನ್ಸಿ ಆಗಿರುತ್ತೆ. ಒಟ್ಟು 10 ಇಟ್ಟಿಗೆಗಳನ್ನ ದಿನಕ್ಕೆ ಒಂದೊಂದಂತೆ ಬಿಡ್ತಾ ಹೋದ್ರೆ ಎಷ್ಟು ದಿವಸದಲ್ಲಿ ಮುಗಿಸ್ಬೇಕಾಗತ್ತೆ? ಸಿ 10 ದಿವಸ ತಗೊಳ್ತಾರೆ. So option 3 is the answer. Okay, next questions. ಒಂದು ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಗಂಡು ನೌಕರರ ವೇತನ 520 ಇದೆಯಂತೆ. ಹಾಗೆ ಸೊ ಹೆಣ್ಣು ನೌಕರರ ವೇತನ 420 ಇದೆ ಅಂತೆ. ಸೊ ಸರಾಸರಿ ವೇತನ ಎಷ್ಟಿದೆ? 500 ರುಪೀಸ್ ಇದೆ. ಆದರೆ ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಗಂಡು ಮತ್ತು ಹೆಣ್ಣು ನೌಕರರ ಪ್ರತಿಶತ ಎಷ್ಟು ಅಂತ ಕೇಳಿದ್ರೆ, ಅಂದ್ರೆ ಎಷ್ಟು ಪರ್ಸೆಂಟೇಜ್ ಇದ್ದಾರೆ ಅಂತ ಕೇಳಿದ್ದಾರೆ. ಸೊ ಮೊದಲನೇದಾಗಿ ಮೆನ್ ಎಷ್ಟಿದ್ದಾರೆ ಅಂತ ನೋಡೋಣ. ಮೆನ್ನಿನ ಟೋಟಲ್ ಸ್ಯಾಲ್ರಿ ಪರ್ ಮಂತ್ಗೆ ವುಮೆನ್ ನೋಡೋಣ. ಫಸ್ಟಿಂದ ಎಷ್ಟಿದೆ ಮೆನ್ನಿದು? 520 ಇದೆ. ವುಮೆನ್ ಇದು ಎಷ್ಟಿದೆ? 420 ಸರಿ, 420 ಇದೆ. ಇದರಿಂದ ನಮಗೆ ಟೋಟಲ್ ಎವರೇಜ್ ಎಷ್ಟು ಕೊಟ್ಟಿದ್ದಾನೆ? 500 ಕೊಟ್ಟಿದ್ದಾನೆ. ಸೊ ಸಿಂಪಲ್ ಆಗಿ ಗಮನಿಸಿ, ಟೋಟಲ್ ಎವರೇಜ್ ಅನ್ನು ಕೊಟ್ಟಿರ್ತಾರಲ್ಲ, ಇದನ್ನು ಮಧ್ಯದಲ್ಲಿ ಕೊಡಬೇಕು. ಅದಾದ ನಂತರ ಈ ಬಾಕ್ಸ್ ಅಲ್ಲಿ ಏನು ಬರುತ್ತೆ ನೋಡಿ, ಈ ಬಾಕ್ಸ್ ಅಲ್ಲಿ ಬರೋದು ಏನಾಗಿರುತ್ತೆ? ಕ್ವಾಂಟಿಟಿ ಆಗಿರುತ್ತೆ. ಎಷ್ಟು ಪರ್ಸೆಂಟೇಜ್, ಎಷ್ಟು ಜನ ಇದ್ದಾರೆ ಅಂತ ಹೇಳಿ ಬರುತ್ತೆ. ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಮೊದಲು ಲೆಸ್ ಮಾಡಬೇಕಾಗತ್ತೆ. 500ರಿಂದ 420 ಲೆಸ್ ಮಾಡಿದ್ರೆ ಎಷ್ಟು ಬರುತ್ತೆ? 80 ಬರುತ್ತೆ. ಹಾಗೆ ದೊಡ್ಡ ಸಂಖ್ಯೆ ಇಲ್ಲಿದೆ, 520ರಿಂದ 500 ಲೆಸ್ ಮಾಡಿದ್ರೆ 20 ಬರುತ್ತೆ. ಟೋಟಲ್ 80 ಪ್ಲಸ್ 20 100% ಅಥವಾ 100 ಜನ ಅಂತ ತೆಗೆದುಕೊಂಡ್ರೆ 80% ಯಾರಿದ್ದಾರೆ? ಮೆನ್ನು. ಹಾಗೆ 20% ಯಾರಿದ್ದಾರೆ? ವುಮೆನ್ ಇದ್ದಾರೆ. ಆಪ್ಷನ್ ಯಾವ್ದು ಬರುತ್ತೆ ಅಲ್ಲಿ? Option 3 is the right answers. Next questions. P ಮತ್ತು ಕ್ಯೂ ರವರ ಪ್ರತಿ ತಿಂಗಳ ಆದಾಯ 6200 ರೂಪಾಯಿ ಅಂತೆ. ಹಾಗೆ ಕ್ಯೂ ಮತ್ತು ಆರ್ ರ ಪ್ರತಿ ತಿಂಗಳ ಆದಾಯ 7000 ಇದೆ ಅಂತೆ. ಸೊ ಪಿ ಮತ್ತು ಆರ್ ರ ಪ್ರತಿ ತಿಂಗಳ ಆದಾಯ 8300 ರೂಪಾಯಿ ಇದೆ. ಹಾಗಾದ್ರೆ ಪಿ ನ ಪ್ರತಿ ತಿಂಗಳ ಆದಾಯ ಎಷ್ಟು ಅದೇ ಅಂತ ಕೇಳಿದರೆ ನೋಡ್ತಾ ಹೋಗೋಣ, ಸಾಲ್ವ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಪಿ ಮತ್ತೆ ಕ್ಯೂದು.
6200. ಸೊ ಹಾಗೆ ಕ್ಯೂ ಪ್ಲಸ್ ಆರ್ ಎಷ್ಟು ಬರುತ್ತೆ? 7000 ಇದೆ. ಸೊ ಹಾಗೆ ಬಂದ್ಬಿಟ್ಟು ಪಿ ಪ್ಲಸ್ ಆರ್ ಇಬ್ಬರ ಆದಾಯ ಎಷ್ಟು ಬರ್ತಾ ಇದೆ? 8300. ಸಿಂಪಲ್ ಆಗಿ ಈ ರೀತಿ ಕೊಟ್ಟಾಗ ಏನು ಮಾಡ್ಬೇಕಂತ ಇದನ್ನು ಕೂಡಿ ಇದನ್ನು ಕೂಡಿ ನಮಗೆ ಸಮ್ಮನ್ನ ತೆಗೆದುಕೊಳ್ಬೇಕು ಫಸ್ಟ್. ಇದನ್ನು ಕೂಡಿದಾಗ ಪಿ ಪ್ಲಸ್ ಪಿ ಎಷ್ಟಿದಾವೆ? 2 ಪಿ ಇದಾವೆ, ಆರ್ ಅನ್ನೋ 2 ಇದಾವೆ, ಕ್ಯೂ ಅನ್ನೋ 2 ಇದಾವೆ. ಹಾಗಾದರೆ 2 into P plus Q plus R is equal to ಇದನ್ನು ಕೂಡಿದಾಗ ಎಷ್ಟು ಬರುತ್ತೆ? 7 ಪ್ಲಸ್ 6 13, 13 ಪ್ಲಸ್ 8 21, 21,500 ಟೋಟಲ್ಸ್. ಸೊ ಮತ್ತೆ ನೋಡಿ, 2 1 2 1 2 2 2 1 2, ಹಾಗೆ ಎಷ್ಟು ಬರುತ್ತೆ? 2 7 14, 2 7 14, ಮತ್ತೆ ಎಷ್ಟು ಉಳಿಯುತ್ತೆ? 1 ಉಳಿಯುತ್ತೆ. 2 5 10, 5 10, ಹಾಗೆ 0 ಉಳಿಯುತ್ತೆ. 10 10 ಎಷ್ಟು? ಒಂದು ಸೆಕೆಂಡ್ ನೋಡಿ, 2 10 20, 1 ಉಳಿಯುತ್ತೆ, 15 ಆಯ್ತು. 2 7 14, 10,750 ಬರುತ್ತೆ. ಯಾರ್ದು? ಪಿ ಪ್ಲಸ್ ಕ್ಯೂ ಪ್ಲಸ್ ಆರ್ನ ಪ್ರತಿ ತಿಂಗಳ ಆದಾಯ. ಹಾಗಾದ್ರೆ ಅವ್ರು ಕೇಳಿರೋದು ಪಿದು ಕೇಳಿರೋದ್ರಿಂದ ಸೊ ಕ್ಯೂ ಆರ್ ಅನ್ನ ಆದಾಯವನ್ನ ಲೆಸ್ ಮಾಡಬೇಕಾಗತ್ತೆ. ಸೊ ಕ್ಯೂ ಆರ್ ಆದಾಯ ಎಷ್ಟಿದೆ? 7,000 ಇದೆ. ಹಾಗಾದ್ರೆ ಪಿನ ಕೇವಲ ಆದಾಯ ಎಷ್ಟಾಗುತ್ತೆ? 10,750ರಿಂದ 7,000ವನ್ನು ಲೆಸ್ ಮಾಡಿದ್ರೆ 3,750 ಆಗುತ್ತೆ. ಆಪ್ಷನ್ ಯಾವ್ದು ಬರುತ್ತೆ ಇಲ್ಲಿ? ಸಾರಿ, ಆಪ್ಷನ್ ರಾಂಗ್ ಆಗಿದೆ. ಸೊ ಆಪ್ಷನ್ ಯಾವ್ದು ಬರುತ್ತೆ ಇಲ್ಲಿ? 3,750. ಸೊ I hope ಅರ್ಥ ಆಯಿತು ಅಂತ ಕಂಡಿದ್ದೀನಿ. So okay, next questions. ವಯಸ್ಸಿಗೆ ಸಂಬಂಧಪಟ್ಟಂತ ಕ್ವಶನ್ಸ್ ಆಗಿದೆ. This also ಒಂದು ನಿಮಗೆ ಹೇಳಬೇಕೇನಪ್ಪ ಅಂತ ಹೇಳಿದ್ರೆ, ಎಲ್ಲವೂ ಕೂಡ ರೇಷಿಯೋ, ಪರ್ಸಂಟೇಜು ಮತ್ತೆ ಅವರೇಜ್ಗಳ ಮುಖಗಳಾಗಿರ್ತವೆ. ಏನು ಹೊಸದಾಗಿ ವಯಸ್ಸು, ಟೈಮ್ ಅಂಡ್ ಡಿಸ್ಟೆನ್ಸ್ ಇವೇನು ಅಲ್ಲ, ಹೊಸದಾಗಿ ಯಾವುದೇ ರೀತಿ ಇರೋದಿಲ್ಲ. ಅದನ್ನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಕೇಳುವಂತ ರೀತಿ ಚೇಂಜ್ ಆಗಿರುತ್ತೆ ಅಷ್ಟೇ. ಇದು ಕೂಡ ರೇಷಿಯೋ ಪ್ರಾಬ್ಲಮ್, ಇದು ವಯಸ್ಸಿನ ಪ್ರಾಬ್ಲಮ್ ಅಲ್ಲ. ನೋಡ್ತಾ ಹೋಗೋಣ. 10 ವರ್ಷಗಳ ಹಿಂದೆ ತಂದೆಯ ವಯಸ್ಸು ಅವನ ಮಗನ ವಯಸ್ಸಿಗಿಂತ 12 ಪಟ್ಟು ಇತ್ತು ಅಂತೆ. ಫಾದರು ಮತ್ತೆ ಸನ್ ಅಂತ ತೆಗೆದುಕೊಂಡ್ರೆ 10 ವರ್ಷದ ಹಿಂದೆ ಎಷ್ಟು ಬರುತ್ತೆ? -10. 10 ವರ್ಷದ ಹಿಂದೆ 12:1. ಅದರ ಒಂದು ಯೂನಿಟ್ ಸನ್ನಿನ ಏಜ್ ಆಗಿದ್ರೆ ಅದರ 12 ಪಟ್ಟು ಯೂನಿಟ್ಸ್ ಎಷ್ಟಾಗಿರುತ್ತೆ? ಫಾದರ್ ಏಜ್ ಆಗಿರುತ್ತಂತೆ. ಹಾಗೆ 10 ವರ್ಷದ ನಂತರ ಹೇಳಿದ್ರೆ 10 ವರ್ಷದ ನಂತರ ಎಷ್ಟು? 2 ಪಟ್ಟು ಇದೆ ಅಂತೆ. 2:2.
1 ಎಷ್ಟು ಬರುತ್ತೆ ಇದು? ಪ್ಲಸ್ 10, 10 ವರ್ಷಗಳ ನಂತರ. ಸೊ ನೋಡಿ, ಸೊ ಈ ಮೈನಸ್ 10 ಮತ್ತೆ ಪ್ಲಸ್ 10ನ ವೇರಿಯೇಷನ್ ಡಿಫರೆನ್ಸ್ ಅನ್ನು ತೆಗೆದಾಗ 20 ಇಯರ್ ಬರ್ತಾ ಇದೆ. ಎಷ್ಟು ಬರ್ತಾ ಇದೆ? 20 ಇಯರ್ ಬರ್ತಾ ಇದೆ ಡಿಫರೆನ್ಸ್ ಅನ್ನು ತೆಗೆದಾಗ. ಆದರೆ ಈ ಒಂದು ಇವರ ಅನುಪಾತದ ರೇಷಿಯೋನ ಡಿಫರೆನ್ಸ್ ಅನ್ನು ನೋಡಿದಾಗ ಇಲ್ಲಿ 12 ಇದೆ, ಇಲ್ಲಿ 2 ಇದೆ, 10 ಡಿಫರೆನ್ಸ್ ಬರ್ತಾ ಇದೆ, ಇಲ್ಲಿ 1 ಇದೆ, ಇಲ್ಲಿ 1 ಇದೆ, 0 ಡಿಫರೆನ್ಸ್ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ರೇಷಿಯೋವನ್ನ ಈಕ್ವಲ್ ಮಾಡ್ಬೇಕಾಗತ್ತೆ. ಸೊ ನೋಡಿ, ಹಾಗಾದ್ರೆ ಇವೆರಡರ ವ್ಯತ್ಯಾಸನೂ ಸೇಮ್ ಬರ್ಬೇಕಾಗತ್ತೆ, ಇದ್ರ ವ್ಯತ್ಯಾಸನೂ ಕೂಡ ಸೇಮ್ ಬರ್ಬೇಕಾಗತ್ತೆ. ಸಿಂಪಲ್, ಮೇಲಿನ ಇವೆರಡರ ವ್ಯತ್ಯಾಸ ಎಷ್ಟು ಬರ್ತಿದೆ? 11. ಹಾಗೆ ಇವೆರಡರ ವ್ಯತ್ಯಾಸ ಎಷ್ಟು ಬರ್ತಿದೆ? 1. ಇನ್ವರ್ಸ್ ರಿಲೇಶನ್ಶಿಪ್ ಅಲ್ಲಿ ಮಲ್ಟಿಪ್ಲಿಕೇಶನ್ಸ್ ಮಾಡಿ. ಇಲ್ಲಿ 12ರಿಂದ ನೀವು 12 ಎಷ್ಟು ಒಂದನ್ನ ಒಂದರಿಂದ ಮಲ್ಟಿಪ್ಲಿಕೇಶನ್ ಮಾಡಿ, ಹಾಗೆ 2:1 ಅನ್ನ 11 ಇಂದ ಮಾಡಿ. ಸೊ 12 ಒಂದ್ಲೆ ಎಷ್ಟು ಬರುತ್ತೆ? 12 1 ಒಂದ್ಲೆ ಎಷ್ಟು ಬರುತ್ತೆ? 1 ಬರುತ್ತೆ. 11 ಎರಡ್ಲೆ ಎಷ್ಟು ಬರುತ್ತೆ? 22. 11 ಒಂದ್ಲೆ ಎಷ್ಟು ಬರುತ್ತೆ? 11. ಇವೆರಡರ ವ್ಯತ್ಯಾಸ ಎಷ್ಟು ಬರ್ತಾ ಇದೆ? 10 ಬರ್ತಾ ಇದೆ. 10 ವರ್ಷಕ್ಕೆ ಎಷ್ಟು ವರ್ಷದ ಡಿಫರೆನ್ಸ್ ಬರ್ತಾ ಇದೆ? 20 ವರ್ಷ ಬರ್ತಾ ಇದೆ. 10 ವರ್ಷಕ್ಕೆ 20 ಆದರೆ ಒಂದು ವರ್ಷ ಒಂದು ಇದಕ್ಕೆ ಎಷ್ಟು ಬರ್ತದೆ ಡಿಫರೆನ್ಸ್? 10, 2 ಯೂನಿಟ್ಸ್ ಅಂದ್ರೆ 2 ಏಜ್ ಬರ್ತಾ ಇದೆ. ಹಾಗಾದ್ರೆ 22 ಎರಡೇ ಎಷ್ಟು? 44. 22 11 ಎರಡೇ ಎಷ್ಟು ಬರುತ್ತೆ? 22. ಇದು 10 ವರ್ಷದ ನಂತರ ಫಾದರ್ ಮತ್ತೆ ಸನ್ನಿನ ಏಜ್ ಆಗಿರುತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಹಾಗಾದ್ರೆ 10 ವರ್ಷದ ನಂತರ 44 ಆದ್ರೆ 10 ವರ್ಷದ ಹಿಂದೆ ಎಷ್ಟಾಗುತ್ತೆ? 34 ಆಗುತ್ತೆ. 10 ವರ್ಷದ 22ರಲ್ಲಿ 10 ಲೆಸ್ ಮಾಡಿದ್ರೆ ಎಲ್ಲ ಆಗಿರುತ್ತೆ. ಫಾದರ್ ಮತ್ತೆ ಸನ್ನಿನ ಒಂದು ಇಬ್ಬರ ವ್ಯತ್ಯಾಸ ಎಷ್ಟು ಬರುತ್ತೆ ಅಂದ್ರೆ ಅವರ ಏಜಿನ ಪ್ರೆಸೆಂಟ್ ಏಜ್ ಎಷ್ಟಪ್ಪ ಅಂತ ಹೇಳಿದ್ರೆ 34 ವರ್ಷ ಮತ್ತೆ 12. ಆಪ್ಷನ್ ಯಾವುದು? Option A is right answer. I hope ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಸೊ ಈ ಟೈಪ್ ಕ್ವಶನ್ಸ್ ಅನ್ನು ನೀವು ಇದೇ ರೀತಿನೇ ಬಿಡಿಸಬೇಕಾಗುತ್ತೆ. ಮೊದಲು ಏನ್ ಮಾಡ್ಬೇಕಾಗತ್ತೆ? ರೇಷಿಯೋನ ಸಮ ಮಾಡ್ಕೊಳ್ಳಿ. ರೇಷಿಯೋನ ಸಮ ಮಾಡ್ಕೊಳ್ಳೋ ಆದ ನಂತರ ನೀವು ಆ ಯೂನಿಟ್ಸ್ಗಳು ಏನ್ ಬರುತ್ತೆ ಅದನ್ನ ನೀವೇನ್ ಮಾಡ್ಬೇಕಾಗತ್ತೆ? ಟ್ರಾನ್ಸ್ಲೇಟ್ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಕ್ವಶನ್, ಒಂದು ಏಕಮಾನ ತ್ರಿಜ್ಯವುಳ್ಳ ವೃತ್ತದ ತ್ರಿಜ್ಯವನ್ನು ಅದರ ಪಟ್ಟು ತ್ರಿಜ್ಯಕ್ಕೆ ಅಂದ್ರೆ 2 ಪಟ್ಟು, ಅಂದ್ರೆ ಆಕ್ಚುಲಿ ಅದು 2 ಪಟ್ಟು ಟ್ವೈಸ್ the ತ್ರಿಜ್ಯಕ್ಕೆ ವೃದ್ಧಿಸಿದರೆ ಮೊದಲನೇ ವೃತ್ತದ ಮತ್ತು ಎರಡನೇ ವೃತ್ತದ ವಿಸ್ತೀರ್ಣಗಳ ಅನುಪಾತವನ್ನ ಕೇಳಿದ್ದಾರೆ ಅವರು. So a circle of unit radius is increased to twice of its radius and what is the ratio between initial area and final area of circle ಅಂತ ಕೇಳಿದ್ರೆ. ಸೊ ಸರ್ಕಲ್ ಅನ್ನ ಏರಿಯಾವನ್ನ ಕಂಡುಹಿಡಿಯೋ ಸೂತ್ರ ಯಾವ್ದು ಬರುತ್ತೆ? Pi r square. So ಮೊದಲು ನಮಗೆ 1 ಸೆಂಟಿಮೀಟರ್ ಅಂತ ತೆಗೆದುಕೊಂಡ್ರೆ ಸೊ ರೇಷಿಯೋದ ನೋಡಿದಾಗ 5 r square, ಇದು ಕೂಡ 5 r square circle ratio. ಮೊದಲು ಅದು ಒಂದು 5 r square ಅಂತ ಆದ್ರೆ 5 ಇಂಟು 1 ಸ್ಕ್ವೇರ್, ಎರಡು ಪಟ್ಟು ಜಾಸ್ತಿ ಆಗುತ್ತೆ ರೇಷಿಯೋ ಅವಾಗ. ಅಂದ್ರೆ ಯಾವ್ದು ರೇಡಿಯಸ್ ಇಂದು 5 into 2 square. So five five cancel ಆಯಿತು. ಒನ್ ಸ್ಕ್ವೇರ್ ಏನಾಗುತ್ತೆ? ಒನ್ ಆಗುತ್ತೆ. ಟೂ ಸ್ಕ್ವೇರ್ ಏನಾಗುತ್ತೆ? ಫೋರ್ ಆಗುತ್ತೆ. 1:4 is right answer. Option 1 is right answer. ಓಕೆನಾ? ಸೊ ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ಬೋದು. ಓಕೆ, ಒಬ್ಬ ವ್ಯಕ್ತಿಯು ತನ್ನ ಪ್ರಯಾಣವನ್ನು 15 ಗಂಟೆಗಳಲ್ಲಿ ಪೂರೈಸುತ್ತಾನೆ. ತನ್ನ ಪ್ರಯಾಣದ ಅರ್ಧದಷ್ಟು ದೂರವನ್ನ 12 ಕಿಲೋಮೀಟರ್ ತಗೊಳ್ತಾನಂತೆ. ಹಾಗೆ ಉಳಿದ ಅರ್ಧದ ದೂರವನ್ನ 18 ಕಿಲೋಮೀಟರ್ ವೇಗದಲ್ಲಿ ಹೋಗ್ತಾನಂತೆ. ಹಾಗಾದ್ರೆ ಅವನು ಕ್ರಮಿಸಿದ ದೂರ ಕೇಳಿದ್ದಾರೆ. ಡಿಸ್ಟೆನ್ಸ್ is equal to ಏನಾಗಿರುತ್ತೆ? Speed into time. Total ಸಮಯವನ್ನು ಎಷ್ಟು ತೆಗೆದುಕೊಂಡಿದ್ದಾರೆ? 15 ಮಿನಿಟ್ಸ್ ತೆಗೆದುಕೊಂಡಿದ್ದಾರೆ. So time is equal to distance by speed. Time is equal to ಎಷ್ಟು? ಡಿಸ್ಟೆನ್ಸ್ ಬೈ ಸ್ಪೀಡ್ ಆಗಿರುತ್ತೆ. ಒಟ್ಟಾರೆ ಸಮಯ ಎಷ್ಟು ಬರುತ್ತೆ? 15 ಮಿನಿಟ್ಸ್. ನೋಡಿ, ಟೋಟಲ್ ಡಿಸ್ಟೆನ್ಸ್ ಅನ್ನ ನಾವು 2x ಅಂತ, ಟೋಟಲ್ ಡಿಸ್ಟೆನ್ಸ್ ಅನ್ನ ನಾವು ನೋಡಿ ಬರಿತೀನಿ ಇಲ್ಲಿ. ಟೋಟಲ್ ಡಿಸ್ಟೆನ್ಸ್ ಅನ್ನ 2x ಅಂತ ತೆಗೆದುಕೊಂಡ್ರೆ ಹಾಫ್ ಡಿಸ್ಟೆನ್ಸ್ ಎಷ್ಟಾಗಿರುತ್ತೆ? ಎಕ್ಸ್ ಆಗುತ್ತೆ. ಸೊ ಮೊದಲ ಹಾಫ್ ಡಿಸ್ಟೆನ್ಸ್ ಅಂತ ಹೇಳಿದ್ರೆ ಎಕ್ಸ್ ಬರುತ್ತೆ. ಅದನ್ನ ಎಷ್ಟು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗಿದ್ದಾರೆ? 12 ಬರುತ್ತೆ. ಹಾಗೆ ಪ್ಲಸ್ ಇನ್ನೊಂದು ಅರ್ಧದ ಹಾಫ್ ಅನ್ನು ತೆಗೆದುಕೊಂಡ್ರೆ ಎಷ್ಟಾಗುತ್ತೆ? ಎಕ್ಸ್. ಅದನ್ನ ಎಷ್ಟು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗಿದ್ದಾರೆ? 18 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗಿದ್ದಾರೆ. ಸೊ ಹಾಗಾದ್ರೆ LCM ತೆಗೆದುಕೊಂಡು ನೋಡೋಣ. 12 ಮತ್ತು 18ರ LCM ಎಷ್ಟಾಗುತ್ತೆ? 36. 12 3 3x plus 18 ಎರಡ್ಲೆ 2x. So simplified ಮಾಡಿದ್ರೆ ಎಷ್ಟು ಬರುತ್ತೆ? 36 ಇಂಟು 15 ಎಷ್ಟಾಗುತ್ತೆ? 480. ಸೊ 36, ಸಾರಿ 480ಅಲ್ಲ. ಸೊ 36 ಇಂಟು 15ನ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ 36 ಇಂಟು 10 ಎಷ್ಟಾಗುತ್ತೆ? 360. ಇಂಟು ಅರ್ಧ ಮಾಡಿದ್ರೆ 540 is equal to 3x plus 2x ಎಷ್ಟಾಗುತ್ತೆ? 5x. Simplified ಮಾಡಿದ್ರೆ ಎಕ್ಸಿನ ವ್ಯಾಲ್ಯೂ ಎಷ್ಟು ಬರುತ್ತೆ? ಐದು ಒಂದ್ಲೆ ಐದು ಒಂದ್ಲೆ ಐದು, 508. ಇದು ಎಕ್ಸಿನ ವ್ಯಾಲ್ಯೂ, ಅರ್ಧ ದೂರದ value. X is equal to 108 ಆದರೆ ಟೋಟಲ್ ಡಿಸ್ಟೆನ್ಸ್ ಎಷ್ಟು? 2 into 108, 260. Option so 2 is the right answers. Okay, I think this is the last questions. So Suresh ತನ್ನ ಮನೆಯಿಂದ ದಕ್ಷಿಣಕ್ಕೆ ಡೈರೆಕ್ಷನ್ಸ್ ಕ್ವಶನ್ ಆಗಿರುತ್ತೆ. 15 ಕಿಲೋಮೀಟರ್ ನಂತರ ಪೂರ್ವಕ್ಕೆ ತಿರುಗಿ 10 ಕಿಲೋಮೀಟರ್ ನಂತರ ಉತ್ತರಕ್ಕೆ ತಿರುಗಿ 5 ಕಿಲೋಮೀಟರ್ ಅವನು ತನ್ನ ಮನೆಯಿಂದ ಯಾವ ದಿಕ್ಕಿನಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ಸೊ ನೋಡೋಣ. ಮೊದಲಿಗೆ ಇದು ನಾರ್ತ್ ಬರುತ್ತೆ, ಇದು ಸೌತ್ ಬರುತ್ತೆ, ಇದು ವೆಸ್ಟ್ ಬರುತ್ತೆ, ಇದು ಈಸ್ಟ್ ಬರುತ್ತೆ. So Sumesh went 15 kilometre the south. So ಇಲ್ಲಿದ್ದರೆ ಅವನು, ಸೊ ಪೆನ್ನಿನ ಕಲರ್ ಚೇಂಜ್ ಮಾಡ್ತೀನಿ. ಸೊ ಇಲ್ಲಿದ್ದರೆ ಅವನು ಏನು ಮಾಡ್ತಾನೆ? 15 ಕಿಲೋಮೀಟರ್ಸ್ ಯಾವುದಕ್ಕೆ ಬರ್ತಾನೆ? ಸೌತಿಗೆ ಬರ್ತಾನೆ. ಎಷ್ಟು? 15 ಕಿಲೋಮೀಟರ್ಸ್. ಅದಾದ ನಂತರ so next then he turn the east and covered 10 centimetres. ಈ ಕಡೆ ಬರ್ತಾನೆ, 10 ಕಿಲೋಮೀಟರ್ ಬರ್ತಾನೆ. ಸೊ ಈಸ್ಟ್ ಎಷ್ಟು ಬರುತ್ತೆ? ಇಲ್ಲಿ ಬರುತ್ತೆ, ಈ ಭಾಗದಲ್ಲಿ ಹತ್ತತ್ರ ಈ ಭಾಗ, ಸಾರಿ. ಸೊ ಎಷ್ಟು ಬರ್ತಾನೆ ಇಲ್ಲಿ? 10 ಬರ್ತಾನೆ. ಈ ಪೊಸಿಷನ್ ನಿಂತಿರ್ತಾನೆ. ಅದಾದ ನಂತರ then he turn the north and covered 5. So ಇಲ್ಲಿ ಬರ್ತಾನೆ, ಎಷ್ಟು? ಈಸ್ಟ್ ಬರ್ತಾನೆ. ಹಾಗಾದ್ರೆ which direction is from his house? ಅವನ ಹೌಸ್ ಇಲ್ಲಿದ್ದಿದ್ರೆ ಅವನು ನಿಂತಿರೋದು ಪ್ರದೇಶಕ್ಕೆ ಏನಿದೆ? ಸೊ ನೋಡಿ, ಸೌತ್ ಈಸ್ಟ್ ಬರುತ್ತೆ. ಸೌತ್ ಈಸ್ಟ್, ಸೌತ್ ಈಸ್ಟ್ ಅಂತಂದ್ರೆ ಯಾವುದು ನೋಡಿ? ಉತ್ತರ, ಪೂರ್ವ, ದಕ್ಷಿಣ, ಉ ಈ ಪು ಆ ದ ನೈ ನಾವು ಪಶ್ಚಿಮ. ಸೊ ಈ ಭಾಗದಲ್ಲಿ ನೋಡ್ತಾ, ಈ ಭಾಗದಲ್ಲಿ ಈ ಡೈರೆಕ್ಷನ್ ಅಲ್ಲಿ ಇದ್ದಾನೆ. ಅಂದ್ರೆ ಮನೆಯಿಂದ ಯಾವ ದಿಕ್ಕಿನಲ್ಲಿದ್ದಾನೆ ಅಂತ ನೋಡಿದ್ರೆ, ಮನೆಯಿಂದ ಯಾವ ದಿಕ್ಕಿನಲ್ಲಿದ್ದಾನೆ? ದಕ್ಷಿಣ ಮತ್ತೆ ಪೂರ್ವದ ನಡುವೆ ಇರುವಂತ ದಕ್ಷಿಣ ಯಾವ್ದು ಬರುತ್ತೆ? ಉ ಈ ಪು ಆದ ಆಗ್ನೇಯ ಒಂದು ಪದರಲ್ಲಿ ಬರುತ್ತೆ. ಸೊ ಇಲ್ಲಿ ಯಾವ ಆಪ್ಷನ್ ಕೊಡ್ತಾ ಇದೆ? ಫ್ರಮ್ his house ಪಶ್ಚಿಮ ಅಂತ ಹೇಳಿ ತೋರಿಸ್ತಾ ಇದೆ. ಒಂದು ಸೆಕೆಂಡ್, ಏನೋ ಮಿಸ್ಟೇಕ್ ಆಗಿರ್ಬೇಕು ಅನ್ಸುತ್ತೆ. 15 ಕಿಲೋಮೀಟರ್ ಏನು ಮಾಡ್ತಾನೆ? So Sumesh went 15 kilometre south. Okay, from his house 15 kilometre ಹೋಗ್ತಾನೆ. ಸೊ ಅದಾದ ನಂತರ then he turn the east, west east ಎಷ್ಟು? 10 kilometre and covered 10 kilometer. Then he turned the north, covered 5 kilometer. Finally turned the west. Oh, sorry. Finally turned the west and covered 10 meters. Okay. ಈ ಪೊಸಿಷನ್ಸ್ ಮತ್ತೆ ವಾಪಸ್ ಬರ್ತಾನೆ. ಎಷ್ಟು? 10. ನಾನು ಫೈನಲ್ ಲಾಸ್ಟಿನ ಒಂದು ಇದನ್ನು ಬಿಟ್ಟಿದ್ದೆ, ಯಾಕಂದರೆ ಇದರಲ್ಲಿ ಯಾಕೋ ಕವರ್ ಆಗಿಲ್ಲ ಅನಿಸುತ್ತೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಬಂದಿದೆ ಆ್ಯಕ್ಚುಲಿ. ಸೊ ಹಾಗಾದರೆ ಸೊ ಮನೆಯಿಂದ ಯಾವ ದಿಕ್ಕಿಗಿದೆ ಅಂತ ಹೇಳಿದ್ರೆ ದಕ್ಷಿಣ ದಿಕ್ಕಿಗಿದ್ದಾನೆ. ಸಾರಿ, ಯಾವ ದಕ್ಷಿಣಕ್ಕಿದ್ದಾನೆ? ಈ ಒಂದು ಇದು ಮನೆ ಅಂತ ಹೇಳಿದ್ರೆ ಇವು ನಿಂತಿರೋ ಪೊಸಿಷನ್ಸ್ ಯಾವ ದಿಕ್ಕಿಗಿದೆ? ದಕ್ಷಿಣ ದಿಕ್ಕು. ಆಪ್ಷನ್ 1 is right answer.
ಓಕೆ ಸ್ನೇಹಿತರೆ, this is the last questions. So ಇದೇ ರೀತಿಯ ಸರಣಿ ವಿಡಿಯೋಗಳನ್ನ ನಾನು ನಿಮಗೆ ಬಿಡ್ತಾ ಹೋಗ್ತೀನಿ. ಸೊ ಯಾವುದೇ ಒಂದು ವಿಡಿಯೋನು ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಎಲ್ಲ ವಿಡಿಯೋಗಳನ್ನು ವಾಚ್ ಮಾಡಿ, ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದು ಮೊದಲ ವಿಡಿಯೋ ಆಗಿರುತ್ತೆ. ಓಕೆ, ಸೊ ನಮ್ಮ ಒಂದು SSC GDಗೆ ಸಂಬಂಧಪಟ್ಟಂಥ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಿದೆ. 31ನೇ ತಾರೀಕು ಲಾಸ್ಟ್ ಇದಿರುತ್ತೆ. ಸೊ ಯಾರು ಅಪ್ಲೈ ಮಾಡಿಲ್ಲೋ ಅಪ್ಲೈ ಮಾಡಿ. ಸೊ ರಾತ್ರಿ 11 ಗಂಟೆ ಮೇಲೆ ಮಾಡಿ, ವೆಬ್ಸೈಟ್ ಜಾಮ್ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ನ್ಯೂ ಬ್ಯಾಚ್ ಸ್ಟಾರ್ಟ್ ಆಗ್ತಿದೆ, ಅದಕ್ಕೂ ಕೂಡ ನೀವು ಜಾಯ್ನ್ ಆಗ್ಬೋದು. ಸೊ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಕೊಟ್ಟಿರೋ ನಂಬರ್ಗೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ ಮಾಹಿತಿಯನ್ನು ತಿಳ್ಕೊಳ್ಬೋದು. ಸೊ ಸ್ನೇಹಿತರೆ ನೋಡಿ, ನಮ್ಮ PGCET MCA last ಏನಾಗಿತ್ತು, ಇಷ್ಟು ಜನರು ಕೂಡ 1000 ಒಳಗೆ ರ್ಯಾಂಕಿಂಗನ್ನು ಪಡೆದಿದ್ದಾರೆ. ಉತ್ತಮ ಗುಣಮಟ್ಟದ ಲೆಕ್ಚರ್ಗಳಿಂದ ಟೀಚಿಂಗ್ ಮಾಡಿ ಬಹಳಷ್ಟು ರ್ಯಾಂಕಿಂಗ್ ಅನ್ನು ಬಂದಿದ್ದಾರೆ ಕೂಡ, ಅವರಿಗೂ ಕೂಡ ಒಂದು ಉತ್ತಮವಾದ ಕಾಲೇಜು ಕೂಡ ದೊರೆತಿದೆ. ಸೊ ನಿಮಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ, ಯಾರಾದರೂ ನಿಮ್ಮ ಬ್ರದರ್ಸ್ ಅಥವಾ ನಿಮ್ಮ ಫ್ರೆಂಡ್ಸ್ MCA ಮಾಡಬೇಕು ಅಂತ ಹೇಳಿದ್ರೆ ಅಥವಾ MBA ಮಾಡಬೇಕು ಅಂತ ಹೇಳಿದ್ರೆ, ನಮ್ಮಲ್ಲಿ PGCET ಕೋರ್ಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಸೊ ಉತ್ತಮವಾದ ರಿಸಲ್ಟ್ ಕೂಡ ಪ್ರೀವಿಯಸ್ ಇಯರಲ್ಲಿ ಬಂದಿದೆ. ಸೊ ಹಾಗೆ ನೆಕ್ಸ್ಟ್ ಓಕೆ ಸ್ನೇಹಿತರೆ, ಸೊ ಇವತ್ತಿನ ಸೆಷನ್ಸಲ್ಲಿ ಇದಾಗಿತ್ತು. ಸೊ ಮುಂದಿನ ಸೆಷನ್ಸ್ನಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೂಡ ಸ್ಟೇ ಟ್ಯೂನ್ ಅಂತ ಹೇಳ್ಬಿಟ್ಟು, ನನ್ನ ವಿಡಿಯೋವನ್ನು ಲೈಕ್ ಆದರೆ, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಆ ಒಂದು ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಸೊ ಇವತ್ತಿನ ಸೆಷನ್ಸನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you, thank you, thank you so much.